ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಸಾರಿ ಬಿಗ್ ಬಾಸ್ ಟ್ವೆಲ್ ಸೀಸನ್ನು ಅದೇನಾಗ್ತಿದೆ ಅಂತ ಒಂದು ಅರ್ಥನೇ ಆಗ್ತಿಲ್ಲ. ಯಾಕಪ್ಪ ಅಂದರೆ ಏನೇನು ಆಗ್ತಿದೆ ಅಂತ ಮುಂಚೆ ಸ್ಟಾರ್ಟ್ ಆದಾಗ ಹೆಂಗಿತ್ತು, ಇವಾಗ ಹೆಂಗಿದೆ. ಎಲ್ಲರೂ ಮನೆಗೆ ಹೋಗಿದ್ದಾರೆ, ಎಂಟೇ ಎಂಟು ಜನ ಉಳ್ಕೊಂಡಿದ್ದಾರೆ. ಈ ವೀಕ್ ಕೂಡ ಇಬ್ಬರು ನಾಮಿನೇಷನ್ ಆಗ್ತಾರೆ. ಬಟ್ ಇದರಲ್ಲಿ ಯಾರು ನಾಮಿನೇಷನ್ ಆಗ್ತಾರೆ ಅನ್ನೋದೇ ಒಂದು ಕ್ಯೂರಿಯಾಸಿಟಿ. ಯಾಕಪ್ಪ ಅಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದಲೂ ಗಿಲ್ಲಿ ಅವ್ರ ಹವಾ ಮಾತಾಡೋಂಗಿಲ್ಲ. ಒಂದೇ ಒಂದು ಸಾವಿರ ಎರಡು ಸಾವಿರ ಫಾಲೋವರ್ಸ್ ಇದ್ದವರು ಇವಾಗ one point two million followers ಆಗಿದ್ದಾರೆ ಇವ್ರಿಗೆ ಇನ್ಸ್ಟಾಗ್ರಾಮಲ್ಲಿ. ಇವರು ಎಂಟರ್ಟೈನ್ಮೆಂಟ್ ಅಂತ ಬಂದರೆ ಬಿಗ್ ಬಾಸಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾಯಿದ್ದಾರೆ. ಹಾಗೆ ರಕ್ಷಿತಾ ಅವರು ಕೂಡ ಒಳ್ಳೆ ಎಂಟರ್ಟೈನ್ಮೆಂಟು. ಗಿಲ್ಲಿ ಮತ್ತು ರಕ್ಷಿತಾ ಕಾಂಬಿನೇಷನ್ ಎಂಟರ್ಟೈನ್ಮೆಂಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಇವರಿಬ್ಬರು ಮಾತಾಡಬೇಕಾದ್ರೆ ಒಂದು ಬಿಗ್ ಬಾಸ್ ನೋಡೋಕ್ಕೆ ಒಂದು ಚಂದ. ಯಾಕಪ್ಪ ಅಂದರೆ ಇವರಿಬ್ಬರು ಮಾತಾಡ್ತಾ ಇದ್ದಾರೆ ಅಂದ್ರೆ ಜನ ಎಲ್ಲನೂ ಬಿಟ್ಟು ಇವರು ವೀಡಿಯೋನ ನೋಡ್ಕೊಂಡು ಕೂತ್ಕೊತಾರೆ. ಯಾಕಪ್ಪ ಅಂದರೆ ನಿಜವಾಗ್ಲೂ ಎಂಟರ್ಟೈನ್ಮೆಂಟ್ ಇವರಿಂದ ಜನಗಳಿಗೆ ಸಿಗ್ತಾಯಿದೆ. ಬಟ್ ಇಲ್ಲಿ ಏನಾಗ್ತಿದೆ ಅಂದರೆ ಕಾವ್ಯ ಅವರು ಮುಂಚೆಯಿಂದನೂ ಗಿಲ್ಲಿ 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 ಅಂತ ಇದ್ದರು. ಬಟ್ ಇದು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಇವಾಗ ಅವರು ಟಾಪ್ ಸಿಕ್ಸಲ್ಲಿ ಬಂದ ತಕ್ಷಣ ಗಿಲ್ಲಿ ಅವ್ರ ಕಡೆ ಸ್ವಲ್ಪ ಒಲದನ್ನ ಕಡಿಮೆ ಮಾಡಿದ್ದಾರೆ. ಯಾಕಪ್ಪ ಅಂದರೆ ಇನ್ನೂ ಒಂದು ವಾರ ಇದೆ, ಆಲ್ಮೋಸ್ಟ್ ನಾನು ಟಾಪಲ್ಲಿ ಬಂದು ಕೂತಿದ್ದೀನಿ, ಇನ್ನು ನನ್ನ ಯಾರೂ ಹಿಡಿಯೋಕ್ಕಾಗಲ್ಲ ಅನ್ನೋದು ಕಾವ್ಯ ಅವರ ಮೈಂಡಲ್ಲಿ ಇದೆ ಅಂತ ಇಡೀ ಕರ್ನಾಟಕ ಜನತೆಗೆ ಅನ್ನಿಸ್ತಾ ಇದೆ. ಬಟ್ ಇದು ಯಾರನ್ನ ಹೆಂಗೆ ತೊಗೋತಾರೆ ಅನ್ನೋದು ಗೊತ್ತಿಲ್ಲ, ಇದಕ್ಕೆ ಮತ್ತೆ ಬರೋಣ. ಹಾಗೆ ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ಬಂದರೆ, ಅವರು ಫಸ್ಟು ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದ ಅವ್ರ ಬಗ್ಗೆ ಯಾರಿಗೂ ಒಬ್ರಿಗೂ ಒಳ್ಳೆ ಒಪಿನಿಯನ್ ಕೂಡ ಇರಲಿಲ್ಲ. ಅವ್ರ ಬಗ್ಗೆ ಬ್ಯಾಡ್ ಕಮೆಂಟ್ ಹಾಕೋದು, ಕೆಟ್ಟದಾಗಿ ಬೈಯೋದು, ಆ ಥರ ಎಲ್ಲ ಮಾಡ್ತಾಯಿದ್ರು. ಬಟ್ ಇನ್ನೇನು ಬಿಗ್ ಬಾಸ್ ನೈನ್ ಡೇಸ್ ಇದೆ ಅನ್ನೋಷ್ಟರಲ್ಲಿ ಇವರು ತುಂಬ ಜನರಿಗೆ ಇಷ್ಟ ಆಗ್ತಾಯಿದ್ದಾರೆ. ಯಾಕಂದರೆ ಇವರು ತುಂಬ ಚೆನ್ನಾಗಿ ಟಾಸ್ಕ್ನ ಆಡ್ತಾಯಿದ್ದಾರೆ, ಇವ್ರು ಕೊಟ್ಟಿರುವಂಥ ಕೆಲಸನ ತುಂಬ ಚೆನ್ನಾಗಿ ನಿಭಾಯಿಸ್ತಾಯಿದ್ದಾರೆ. ತುಂಬ ಕಷ್ಟಪಟ್ಟು ಟಾಸ್ಕ್ ಆಡೋದು ಎಲ್ರಿಗೂ ಕಾಣಿಸ್ತಾ ಇದೆ. ಹಾಗಾಗಿ ಅಶ್ವಿನಿ ಮೇಡಮ್ ಅವರು ತುಂಬ ಜನಕ್ಕೆ ಇತ್ತೀಚೆಗೆ ಇಷ್ಟ ಆಗ್ತಾ ಇದ್ದಾರೆ. ನೋಡೋಣ ಫೈನಲಿಸ್ಟಲ್ಲಿ ಯಾರು ಇರ್ತಾರೆ ಅಂತ. ಇನ್ನು ಧ್ರುವಂತ್ ಅವ್ರ ಬಗ್ಗೆ ಬಂದರೆ, ಧ್ರುವಂತ್ ಅವರು ಸ್ಟಾರ್ಟಿಗೆ ಬಂದಾಗಿಂದ ಕಾಂಟ್ರವರ್ಸಿಲೇ ಇದ್ದಾರೆ. ಅವ್ರು ಯಾರು ಏನೇ ಹೇಳಿದ್ರು ತಲೆನೇ ಕೆಡಿಸ್ಕೊಳ್ಳಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅವ್ರ ಪಾಡಿಗೆ ಅವರಿದ್ದರು. ಇನ್ನೇನು ಇವ್ರು ಕೂಡ ನೈನ್ ಡೇಸ್ ಇದೆ ಅಂದ ತಕ್ಷಣ ಇವ್ರ ಆಟನ ಶುರು ಮಾಡ್ಕೊಂಡಿದ್ದಾರೆ. ಯಾಕಂದರೆ ಇವ್ರು ಮುಂಚೆನೇ ಗೊತ್ತಿತ್ತೇನೋ ಬಿಗ್ ಬಾಸ್ ಅಂದರೆ ಹೆಂಗೆ ಅಂತ. ಇನ್ನೊಂದು ಒನ್ ವೀಕ್ ಇದೆ ಅಂದ ತಕ್ಷಣ ಇವ್ರ ಆಟನ ಇವರು ನೀಟಾಗಿ ಶುರು ಹಚ್ಕೊಂಡಿದ್ದಾರೆ. ಬಿಗ್ ಬಾಸ್ ಮತ್ತು ರಕ್ಷಿತಾ ಅವರು ಸೀಕ್ರೆಟ್ ರೂಮ್ ಹೋದಾಗಿಂದ ಇವ್ರ ಮೇಲೆ ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ. ಯಾಕಂದರೆ ಧ್ರುವಂತ್ ಅಂದರೆ ಎಲ್ಲರೂ ಒಂಥರ ಇವ್ರ ಮೇಲೂ ಕೂಡ ಅಶ್ವಿನಿ ಮೇಡಮ್ಗೆ ಇರೋ ಹಾಗೆ ತುಂಬ ಬ್ಯಾಡ್ ಒಪಿನಿಯನ್ ಇತ್ತು. ಇನ್ನೇನು ಬಿಗ್ ಬಾಸ್ ಫೈನಲ್ ಆಗ್ತಿದೆ ಅನ್ನೋಷ್ಟರಲ್ಲಿ ಇವ್ರು ಕೂಡ ಇವ್ರ ಆಟನ ಶುರು ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಆಟ ಅಂದರೆ ಏನಂತ ಇವರು ತೋರಿಸ್ತಾ ಇದ್ದಾರೆ. ಇವರು ತುಂಬ ಚೆನ್ನಾಗಿ ಆಟನ ಆಡ್ತಾಯಿದ್ದಾರೆ, ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಇವ್ರಿಗೆ ನೋಡೋಣ ಯಾವ ಥರ ಟಿಕೆಟ್ ಸಿಗುತ್ತೆ, ಯಾವ ಥರ ಫೈನಲಿಸ್ಟ್ ಇವ್ರು ಸಿಗ್ತಾರೆ ಅಂತ. ಇವತ್ತು ಶನಿವಾರ, ಇವತ್ತು ಯಾರು ಆಚೆ ಹೋಗ್ತಾರೆ ಅಂತ ನೋಡೋಣ. ಎಲ್ಲ ಟೈಮಲ್ಲೂ ಜೈ ಮಹಾಕಾಲ್ ಜೈ ಮಹಾಕಾಲ್ ಅಂತಾನೆ ಇವರು ಫೈನಲಿಸ್ಟ್ ಆಗೋ ಎಲ್ಲ ರೀತಿಗಳು ಕಾಣಿಸ್ತಾ ಇದೆ, ನೋಡೋಣ. ಹಾಗೆ ರಘು ಅವ್ರ ಬಗ್ಗೆ ಹೇಳಬೇಕಂದ್ರೆ ಇವರೊಬ್ಬರು ಒಳ್ಳೆ ವ್ಯಕ್ತಿ ಅನಿಸುತ್ತೆ. ಯಾಕಂದರೆ ಇವರು ರಕ್ಷಿತಾ ಅವ್ರ ಜೊತೆ ಇರೋದು, ಇವ್ರ ಬಾಂಡಿಂಗು ಎಲ್ಲ ಒಳ್ಳೆ ರೀತಿ ಇದೆ, ಒಳ್ಳೆ ಟಾಸ್ಕ್ ಕೂಡ ಆಡ್ತಾಯಿದ್ದಾರೆ. ನೋಡೋಣ ಇವರು ಈ ವಾರ ಉಳ್ಕೋತಾರ ಹೋಗ್ತಾರ ಅಂತ. ಹಾಗೆ ನಮ್ಮ ರಕ್ಷಿತಾ ಮತ್ತು ಇವ್ರ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಮತ್ತು ಈ ಮನೆಯಲ್ಲಿ ಕೆಲವೊಬ್ಬರು ಹೆಣ್ಮಕ್ಳು ಪಾಪ ಈ ರಘುವ್ರು ನೋಡಿದ್ರೆ ಒಂದು ಸರಿ ಅಯ್ಯೋ ಪಾಪ ಅನಿಸುತ್ತೆ. ಯಾಕಪ್ಪ ಅಂದರೆ ಮನೆಯವರೆಲ್ಲ ಸೇರಿಕೊಂಡು ಇವ್ರನ್ನ ಒಂಥರ ಡಮ್ಮಿ ಮಾಡ್ತಾಯಿದ್ದಾರೆ. ಯಾಕೆ ಹೇಳ್ಬೇಕಂದ್ರೆ ಮನೆ ಎಲ್ಲ ಹೆಣ್ಮಕ್ಳು ಸೇರಿಕೊಂಡು ರಘುವ್ರ ಮೇಲೆ ಯಾಕೆ ಹೋಗ್ತಾ ಇದ್ದಾರೆ ಅಂದರೆ ಇವ್ರ ಹೆಸರು ಹೇಳಿದ್ರೆ ಅವ್ರಿಗೆ ಸ್ಟ್ರಾಟಜಿ ಸಿಗುತ್ತೆ ಅಂತ. ನೋಡಿ, ಪಾಪ ರಘುವರು ಒಳ್ಳೆ ರೀತಿಯಿಂದ ಆಟ ಆಡ್ಕೊಂಬರ್ತಾಯಿದ್ದಾರೆ, ಪ್ರತಿಯೊಂದನ್ನು ಒಳ್ಳೆ ಥರ ಹ್ಯಾಂಡಲ್ ಮಾಡ್ತಾಯಿದ್ದಾರೆ. ಒಂದು ಕಿಚನ್ ಡಿಪಾರ್ಟ್ಮೆಂಟಿಂದ ಹಿಡ್ಕೊಂಡು ಪ್ರತಿಯೊಂದು ಟಾಸ್ಕ್ ಆಗಿರ್ಬೋದು, ಒಂದು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಅವ್ರಿಗೆ ಹೇಳಿರೋ ಕೆಲಸನ ನೀಟಾಗಿ ಒಂದು ಒಳ್ಳೆ ರೀತಿಯಿಂದ ನಿಭಾಯಿಸ್ತಾರೆ. ಬಟ್ ಇವ್ರಿಗೆ ಯಾಕೆ ಈ ಥರ ಆಗ್ತಾಯಿದೆ ಅಂತ ಯಾರಿಗೂ ಗೊತ್ತಾಗ್ತಿಲ್ಲ. ಇನ್ನು ರಾಶಿಕಾ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಇವ್ರು ನಿಜವಾಗ್ಲೂ ರಕ್ಷಿತಾನ ಒಳ್ಳೆ ಸ್ಟ್ರಾಟಜಿ ಮಾಡಿ ಯೂಸ್ ಮಾಡ್ಕೋತಾ ಇದ್ದಾರೆ ಅನಿಸುತ್ತೆ. ಯಾಕಪ್ಪ ಅಂದರೆ ರಕ್ಷಿತಾನ ಇವರು ಟ್ರಿಗರ್ ಮಾಡಿದರೆ ಇವ್ರಿಗೆ ಮೈಲೇಜ್ ಸಿಗುತ್ತೆ, ಒಂದು ಇವ್ರಿಗೆ ಹೈಲೈಟ್ ಆಗ್ತಾರೆ ಅಂತ ಪಕ್ಕ ಇದೇ ಪ್ಲ್ಯಾನಲ್ಲಿ ಇವರು ಹೋಗ್ತಾ ಇದ್ದಾರೆ. ಇನ್ನು ಧನುಷ್ ಅವ್ರ ಬಗ್ಗೆ ಮಾತಾಡೋಂಗಿಲ್ಲ ಬಿಡಿ. ಯಾಕಂದರೆ ಇವರು ಸುಮಾರು ಇವಾಗ ಎರಡು ಸಾರಿ ಕ್ಯಾಪ್ಟನ್ ಆದರು. ಬಟ್ ಒಳ್ಳೆ ಲಕ್ ಅಂದರೆ ಧನುಷ್ ಅಂತೀನಿ. ಇಷ್ಟು ದಿನದಿಂದ ಅವರು ಸಿಂಪಲಾಗಿ ಸೈಲೆಂಟಾಗಿ ಗೇಮ್ ಆಡ್ಕೊಂಬಂದು ಇವಾಗ ಫೈನಲಿ ಕ್ಯಾಪ್ಟನ್ ಆಗಿ ಎರಡು ವಾರ ಮಿಂಚ್ತಾ ಇದ್ದಾರೆ ಅಂದರೆ ಹೇಳೋಕ್ಕಾಗಲ್ಲ. ಇಲ್ಲಿ ಲಕ್ಕು ಯಾರಿಗೆ ಹೆಂಗೆ ಲಕ್ ಹೊಡಿಯುತ್ತೆ, ಬಟ್ ಅದೇ ನಿಷ್ಠೆಯಿಂದ ಇವರು ಗೇಮ್ ಚೆನ್ನಾಗಿ ಆಡ್ತಾಯಿದ್ದಾರೆ. ನೋಡೋಣ ಈ ಸರಿ ಬಿಗ್ ಬಾಸ್ ಕಪ್ಪು ಯಾರ ಕೈಗೆ ಸೇರುತ್ತಂತ. ಇನ್ನು ಕೇವಲ ನೈನ್ ಡೇಸ್ ಇದೆ ಅಷ್ಟೇ. ನಿಮ್ಮ ಸಪೋರ್ಟ್ ಯಾರಿಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ.